ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ public times Karnataka news. ನಾನು ಪವನ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಕಾರ್ತಿಕ ಮಾಸದ ಷಷ್ಠಿಯ ಕೊನೆಯ ದೀಪೋತ್ಸವದ ಪ್ರಯುಕ್ತ ಆನಂದಪುರ ಸಮೀಪದ ಲಕ್ಕವಳ್ಳಿ ಗ್ರಾಮದಲ್ಲಿ ದೀಪೋತ್ಸವ ಬಹಳ ಅದ್ದೂರಿಯಿಂದ ನೆರವೇರಿತು. ಇಲ್ಲಿ ವಿಶೇಷ ಏನಂತ ಅಂದ್ರೆ ಇಲ್ಲಿ 67 ವರ್ಷದಿಂದ ದೀಪೋತ್ಸವನ್ನ ಬಹಳ ಅದ್ದೂರಿಯಾಗಿ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಅದಲ್ಲದೆ ಊರಿನ ಗ್ರಾಮಸ್ಥರೇ ಸೇರಿ ಒಂದು ಸಾಮಾಜಿಕ ನಾಟಕವನ್ನ ಮಾಡಿದ್ದು ಎಲ್ಲರ ಗಮನ ಸೆಳೆಯುವಂತಿತ್ತು.
ನಮಸ್ಕಾರ ವೀಕ್ಷಕರೇ, public times Karnataka ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಂದನ್ ಆಲುವಳ್ಳಿ. ಇಂದು ನಾವು ಲಕ್ಕೊಳ್ಳಿಯ ಗ್ರಾಮದ ಷಷ್ಠಿ ದೀಪೋತ್ಸವಕ್ಕೆ ಬಂದಿದ್ದೇವೆ. ಇಲ್ಲಿರ್ತಕ್ಕಂತಹ ಒಂದು ಷಷ್ಠಿ ದೀಪೋತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ. ಇಲ್ಲಿ ಪ್ರಮುಖವಾಗಿ ಇರ್ತಕ್ಕಂತಹ ಊರಿನ ಹಿರಿಯರಾದಂತಹ ಭಾಸ್ಕರಪ್ಪ ಮಾಸ್ಟರ್ ಅವ್ರನ್ನ ಈ ಮೂಲಕ ಮಾತಾಡಿಸ್ತಾ ಇದ್ದೇವೆ. ಅವರೊಂದಿಗೆ ಈ ಸಂದರ್ಭದಲ್ಲಿ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಳ್ಳೋಣ.
ನಮ್ಮೂರಿನ ಈ ಷಷ್ಠಿ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಮ್ಮೂರಿನ ಯುವಕರೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದಾರೆ. ಈ ಷಷ್ಠಿ ಕಾರ್ಯಕ್ರಮ ಸಾಮಾನ್ಯ ಸುಮಾರು ವರ್ಷಗಳ ಹಿಂದಿನಿಂದ, ಅಂದ್ರೆ 67 ವರ್ಷಗಳಿಂದ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ದೇವರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇದಕ್ಕೆ ನಮ್ಮೂರಿನ ಯುವಕರು ಹಾಗೂ ಹಿರಿಯರು ಮತ್ತೆ ಊರಿನ ಎಲ್ಲ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನ ನಡ್ಸ್ಕೊಂಡು ಬರ್ತಾ ಇದೆ.
ಸರ್, ಈಗ ಎಷ್ಟು ವರ್ಷದಿಂದ ಈ ನಾಟಕ ಈ ತರ ಒಂದಂತ ಜಾನಪದ ಕಲೆಗಳನ್ನ ಉಳಿಸ್ಕೊಂಡ್ ಬರ್ತಾ ಇದ್ದೀರಾ ತಾವು?
ನಮ್ಮೂರು ಜಾನಪದ ಕಲೆಗಳ ತವರೂರು ಅಂತಾನೆ ಹೇಳ್ಬೋದು. ಕಾರಣ ಇಷ್ಟೇ, ನಮ್ಮೂರಿನಲ್ಲಿ ಹಿಂದೆ ಸತ್ಯ ಹರಿಶ್ಚಂದ್ರ ನಾಟಕ, ಪೌರಾಣಿಕ ನಾಟಕಗಳನ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ಒಂದು ಸಮಾಜದ ಸುಧಾರಣೆಯಿಂದ ಇತ್ತೀಚೆಗೆ ಸಾಮಾಜಿಕ ನಾಟಕಗಳನ್ನ ಮಾಡ್ತಾ ಇದ್ದಾರೆ. ಇದ್ರ ಹಿಂದೆ ಸ್ವಲ್ಪ ದಿನ ಹಿಂದೆ ನಮ್ಮೂರಿನಲ್ಲಿ ಕಬಡ್ಡಿ ಆಟವನ್ನು ಆಡಿಸಿದ್ರು ನಮ್ಮೂರಿನ ಯುವಕರು. ಮತ್ತೆ ದೀಪೋತ್ಸವ ಕಾರ್ಯಕ್ರಮವನ್ನು ಸಹ ಮಾಡ್ತಾ ಇದ್ದಾರೆ. ಊರಿನಲ್ಲಿ ಏನು ದೀಪಾವಳಿ ಇಂದ ಪ್ರಾರಂಭವಾಗಿ ಪ್ರತಿ ಮನೆಯವರು ನಮ್ಮೂರಿನ ಈಶ ಬಸವೇಶ್ವರ ದೇವಸ್ಥಾನದಲ್ಲಿ ದೀಪವನ್ನ ಹಚ್ಚುತ್ತಾರೆ. ಹಾಗೆ ಅದು ಮತ್ತೆ ಊರಿನ ಎಲ್ಲರೂ ಮನೆಯನ್ನು ಸಹ ಕರೆದು ಪ್ರತಿಯೊಬ್ರು ಮನೆಯಿಂದ ಬಂದು ದೇವರ ಪೂಜೆಯನ್ನ ನೆರವೇರಿಸಿಕೊಡ್ತಾರೆ.
Thank you sir.